ಕನ್ನಡದ ಕವಿ ಕೋಗಿಲೆಯ ಜೀವನಚರಿತ್ರೆ. ನಮಸ್ಕಾರ ಸ್ನೇಹಿತರೆ, ನಮ್ಮ ಚಾನಲ್ಗೆ ನಿಮಗೆಲ್ಲರಿಗೆ ಸ್ವಾಗತ. ಇಂದು ನಾವು ಕವಿ ಕೋಗಿಲೆ ಕುವೆಂಪು ಅವರ ಜೀವನಚರಿತ್ರೆ ಮತ್ತು ಅವರ ಕೊಡುಗೆಗಳನ್ನು ಕಣ್ಣಿಗೆ ಕಟ್ಟುವಂತೆ ಚರ್ಚಿಸಲಿದ್ದೇವೆ. ವಿಡಿಯೋವನ್ನು ಕೊನೆಯವರೆಗೆ ನೋಡಿ. ಕನ್ನಡದ ಈ ದಿಗ್ಗಜ ಕವಿಯ ದಾರಿ ಮತ್ತು ದಾರ್ಶನಿಕತೆಗಳನ್ನು ಒಮ್ಮೆ ತಿಳಿದುಕೊಳ್ಳೋಣ. ಬಾಲ್ಯ ಮತ್ತು ಶಿಕ್ಷಣ. ಜೀವನದ ಆರಂಭ. ಕುವೆಂಪು ಎಂಬುದು ಕಾವ್ಯನಾಮ. ಅವರ ಪೂರ್ಣ ಹೆಸರು ಕೆ ವಿ ಪುಟ್ಟಪ್ಪ. ಅವರು ಒಂದು ಸಾವಿರ ಒಂಬೈನೂರ ನಾಲ್ಕರ ಡಿಸೆಂಬರ್ ಇಪ್ಪತ್ತೊಂಬತ್ತರಂದು ಶಿವಮೊಗ್ಗ ಜಿಲ್ಲೆಯ ತೀರ್ಥಹಳ್ಳಿಯಲ್ಲಿ ಜನಿಸಿದರು. ಅವರ ಬಾಲ್ಯವು ಕಾನನ ಸೌಂದರ್ಯದಿಂದ ಸುತ್ತುವರೆದಿತ್ತು. ಇದು ಅವರ ಕವಿತೆಗಳಿಗೆ ಸ್ಫೂರ್ತಿಯಾಗಿದೆ. ಶಿಕ್ಷಣ. ಪ್ರಾಥಮಿಕ ಶಿಕ್ಷಣವನ್ನು ತಮ್ಮ ಸ್ವಗ್ರಾಮದಲ್ಲೇ ಪ್ರಾರಂಭಿಸಿ ನಂತರ ಮೈಸೂರು ವಿಶ್ವವಿದ್ಯಾನಿಲಯದಲ್ಲಿ ತಮ್ಮ ವಿದ್ಯಾಭ್ಯಾಸ ಮುಗಿಸಿದರು. ಕುವೆಂಪುಗೆ ಇಂಗ್ಲಿಷ್ ಸಾಹಿತ್ಯ, ಸಂಸ್ಕೃತ ಮತ್ತು ಕನ್ನಡದಲ್ಲಿ ಅಪಾರ ಆಸಕ್ತಿ ಇತ್ತು. ಸಾಹಿತ್ಯದ ಸಂಸದ. ಸಾಹಿತ್ಯಯಾನ. ಒಂದು ಸಾವಿರ ಒಂಬೈನೂರ ಮೂವತ್ತರಲ್ಲಿ ಅವರ ಕಾವ್ಯ ವಿಷಯದಲ್ಲಿ ಮೊದಲ ಹೆಜ್ಜೆ ಹಾಕಿದರು. ಯುಗಾದ ಮತ್ತು ರಮ್ಯ ಜೀವನ ಕೃತಿಗಳು ಕಾವ್ಯ ಪ್ರಪಂಚದಲ್ಲಿ ಅವರನ್ನು ವಿಶೇಷ ಸ್ಥಾನಕ್ಕೇರಿಸಿದವು. ಪ್ರಮುಖ ಕೃತಿಗಳು. ಕುವೆಂಪು ಅವರ ರಾಮಾಯಣ ದರ್ಶನಂ ಕನ್ನಡ ಸಾಹಿತ್ಯದ ಮೊಟ್ಟ ಮೊದಲ ಜ್ಞಾನಪೀಠ ಪ್ರಶಸ್ತಿ ಗೆದ್ದ ಮಹಾಕಾವ್ಯವಾಗಿದೆ. ಅವರ ಕಾವ್ಯಗಳಲ್ಲಿ ನಿಸರ್ಗ, ಜೀವನದ ಗಂಭೀರ ವಿಷಯಗಳು ಮತ್ತು ಸಾಮಾಜಿಕ ನಿಲುವುಗಳು ಹೆಚ್ಚು ಕಾಣಸಿಗುತ್ತವೆ. ಏಳು ಕಾವ್ಯಗಳು, ಅನಿಕೇತನ ಮತ್ತು ಮಲೆಗಳಲ್ಲಿ ಮದುಮಗಳು ಕೂಡ ಅವರು ಬರೆದ ಅಪರೂಪದ ಕೃತಿಗಳು. ಸಾಮಾಜಿಕ ಮತ್ತು ಶಿಕ್ಷಣ ಕ್ಷೇತ್ರದಲ್ಲಿ ಕೊಡುಗೆ. ಶಿಕ್ಷಣ ಕ್ಷೇತ್ರದಲ್ಲಿ ಸೇವೆ. ಕುವೆಂಪು ಮೈಸೂರು ವಿಶ್ವವಿದ್ಯಾನಿಲಯದ ಉಪಕುಲಪತಿಯಾಗಿ ಸೇವೆ ಸಲ್ಲಿಸಿದರು. ಕನ್ನಡದ ವಿದ್ಯಾರ್ಥಿಗಳಿಗೆ ಪ್ರಾಮುಖ್ಯತೆ ಕೊಡುವ ನಿಲುವು ಅವರು ಕೈಗೊಂಡ ಪ್ರಮುಖ ಕಾರ್ಯವಾಗಿದೆ. ಜೀವನತತ್ವ ಮತ್ತು ಸಾಮಾಜಿಕ ಚಿಂತನೆ. ಎಲ್ಲಾದರೂ ಇರು, ಎಂಥರೂ ಇರು, ಎಂದಿಗೂ ನೀ ಕನ್ನಡವಾಗಿರು ಏ ಎಂಬ ವಾಕ್ಯದಿಂದ ಕನ್ನಡಿಗರಲ್ಲಿ ಪ್ರೇರಣೆ ತುಂಬಿದರು. ಅವರು ನವೋದಯ ಸಾಹಿತ್ಯ ಚಲನೆಯಲ್ಲಿ ಪ್ರಮುಖ ಪಾತ್ರವಹಿಸಿ ಕನ್ನಡ ಭಾಷೆ ಮತ್ತು ಸಂಸ್ಕೃತಿಯನ್ನು ಬಲಪಡಿಸಿದರು. ಪ್ರಶಸ್ತಿಗಳು ಮತ್ತು ಗೌರವಗಳು. ಕುವೆಂಪು ಒಂದು ಸಾವಿರ ಒಂಬೈನೂರ ಅರವತ್ತೇಳರಲ್ಲಿ ಕನ್ನಡದ ಮೊದಲ ಜ್ಞಾನಪೀಠ ಪ್ರಶಸ್ತಿ ಪಡೆದರು. ಭಾರತದ ಪದ್ಮಭೂಷಣ ಪುರಸ್ಕಾರ ಮತ್ತು ರಾಷ್ಟ್ರೀಯ ಕಾವ್ಯ ಪದವಿ ಅವರನ್ನು ದೇಶದಲ್ಲಿ ಪ್ರಮುಖ ಕವಿಯಾಗಿ ಗುರುತಿಸಿತು. ಆಧುನಿಕ ಕನ್ನಡದ ತಾತ. ಕರ್ನಾಟಕ ಸರ್ಕಾರ ಅವರ ಹೆಸರಿನಲ್ಲಿ ಕುವೆಂಪು ವಿಶ್ವವಿದ್ಯಾನಿಲಯ ಸ್ಥಾಪಿಸಿದೆ. ಅವರು ಇಂದು ಕನ್ನಡ ಸಾಹಿತ್ಯದ ತಾತ ಎಂಬ ಹೆಸರಿನಿಂದಲೇ ಹೆಸರುವಾಸಿಯಾಗಿದ್ದಾರೆ. ಸ್ನೇಹಿತರೆ, ಕುವೆಂಪು ಅವರ ಜೀವನವು ನಮಗೆ ಪ್ರಾಮಾಣಿಕತೆಯ, ಶ್ರದ್ಧೆಯ ಮತ್ತು ಪ್ರೇರಣೆಯ ಸಂಕೇತವಾಗಿದೆ. ಅವರ ಕೃತಿಗಳನ್ನು ಓದುವುದು ಮಾತ್ರವಲ್ಲ, ಆಧ್ಯಾತ್ಮ ಮತ್ತು ನಿಸರ್ಗವನ್ನು ಬದುಕುಗಳಲ್ಲಿ ತರುವುದೇ ಅವರ ಬೋಧನೆಯ ಸಾರ್ಥಕತೆ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋಗಳಲ್ಲಿ ಮತ್ತಷ್ಟು ಕನ್ನಡ ಗಂಭೀರ ವಿಷಯಗಳೊಂದಿಗೆ ನಿಮ್ಮ ಮುಂದೆ ಬರೋಣ. ಧನ್ಯವಾದಗಳು. Comment your next video topic. Subscribe and share like.